ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಳೆಯ ಗಾಜಿನ ಬಳೆಗಳಿರತ್ತಲ್ಲ, ಉಪಯೋಗಿಸಿ ಬಿಟ್ಟಿರೋವಂಥದ್ದು, ಅದರಿಂದ ಒಂದು ಉಪಯೋಗಕರ ವಸ್ತುವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡೋಣ. ಈಗ ನೋಡಿ, ಗಾಜಿನ ಬಳೆಗಳನ್ನು
ಹೀಗೆ ಹಿಡ್ಕೊಂಡ್ಬಿಟ್ಟು ಇದಕ್ಕೆ ಸುತ್ತಲೂ ಫೆವಿಕಾಲನ್ನು ಹಾಕಿದ್ದೀನಿ ನೋಡಿ. ನಂತರ ಮತ್ತೊಂದು ಬಳೆಯನ್ನು ತಗೊಂಡು ಹೀಗೆ ಸ್ಟಿಕ್ ಮಾಡಿಕೊಂಡು ನಂತರ ಅದರ ಮೇಲ್ಗಡೆ ಮತ್ತೆ ಬಳೆಯನ್ನು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ಮತ್ತು ಮೇಲ್ಗಡೆ ಮತ್ತೆ ಗ್ಲೂನ ಹಾಕಿಬಿಟ್ಟು ಮತ್ತು ನಂತರ ಮತ್ತೊಂದು ಬಳೆಯನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನಾಲ್ಕು ಬಳೆ ರೆಡಿಯಾಗಿದೆ. ಇದೇ ರೀತಿಯಲ್ಲಿ ಮತ್ತೊಂದು ಸೆಟ್ಟನ್ನು ಸಹ ಮಾಡ್ಕೋತಾ ಇದ್ದೀನಿ ನೋಡಿ. ಗ್ಲೂನ ಚೆನ್ನಾಗಿ ಅಪ್ಲೈ ಮಾಡಬೇಕು, ಅಂದರೆ ಬಳೆ ಕ್ಲೀನಾಗಿ ಫಿಕ್ಸ್ ಆಗಬೇಕಲ್ಲ, ಹಾಗಾಗಿ. ನೋಡಿ, ಈ ರೀತಿಯಲ್ಲಿ ನಾನು ಒಟ್ಟು ಏಳು ಸೆಟ್ಗಳನ್ನು ಮಾಡ್ಕೊಂಡಿದ್ದೀನಿ. ಯಾವುದೇ ಕಲರ್ ಬಳೆಗಳನ್ನಾದರೂ ಉಪಯೋಗಿಸ್ಬೋದು. ಪ್ರತಿಯೊಂದರಲ್ಲೂ ನಾಲ್ಕು ನಾಲ್ಕು ಬಳೆಗಳಿವೆ. ನಂತರ ಗಮ್ಮೆಲ್ಲ ಕ್ಲೀನಾಗಿ ಸ್ಟಿಕ್ ಆಗಿದೆ. ಹೀಗೆ ಒಂಚೂರು ಫೆವಿಕಾಲ್ನ ಹಾಕಿಬಿಟ್ಟು ನೋಡಿ, ಒಂದೂವರೆ ಇಂಚಿಗೆ ಮತ್ತೆ ನಾನು ಹೀಗೆ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಈ ರೀತಿಯಾಗಿ ಹುಲ್ಲನ್ನು ಕ್ಲೀನಾಗಿ ಸುತ್ಕೋಬೇಕು. ಒಂದೂವರೆ ಇಂಚ್ ಉದ್ದದಲ್ಲಿ ಹೀಗೆ ಹುಲ್ಲನ್ನು ಸುತ್ಕೋಬೇಕು. ಹತ್ತತ್ರಕ್ಕೆ ಟೈಟಾಗಿ ಸುತ್ತಕೊಂಡು ಹೋಗಬೇಕು. ನೋಡಿ, ಕೊನೆಯಲ್ಲೂ ಸಹ ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಹಿಂದ್ಗಡೆ ನಾನು ಸ್ಟಿಕ್ ಮಾಡ್ತಾಯಿದ್ದೀನಿ. ನೀಟಾಗಿ ಸ್ಟಿಕ್ ಆಗಿದೆ. ಈಗ ನಾಲ್ಕು ದಿಕ್ಕಿನಲ್ಲೂ ನಾನು ಹುಲ್ಲನ್ನು ಇದೇ ರೀತಿ ಸುತ್ತಕೊಂಡಿದ್ದೀನಿ. ಮಧ್ಯದಲ್ಲಿ ನೋಡಿ, ಈ ರೀತಿ ಒಂದು ಇಂಚ್ ಗ್ಯಾಪ್ ಬರುತ್ತೆ.
ಆ ಒಂದು ಇಂಚ್ ಗ್ಯಾಪ್ನಲ್ಲಿ ನಾವು ಲೈಟ್ ಪಿಂಕ್ ಕಲರ್ ಉಲ್ಲನ್ನು ಸುತ್ತಾ ಇದ್ದೀನಿ. ಅಂದರೆ ಡಾರ್ಕು ಲೈಟು ಎರಡು ಕಾಂಬಿನೇಷನ್ನು ಯೂಸ್ ಮಾಡಬೇಕು. ಯಾವುದೇ ಬಣ್ಣದ ಉಲ್ಲನ್ನು ತಗೊಂಡ್ರು ಅದೇ ರೀತಿ ಕಾಂಬಿನೇಷನ್ ಮಾಡ್ಕೋಬೇಕು. ಈಗ ನೋಡಿ, ನಾನು ಎಲ್ಲ ಬಳೆಗಳಿಗೂ ಉಲ್ಲನ್ ಎರಡು ಕಲರ್ದು ಸುತ್ತು ರೆಡಿಯಾಗಿದೆ. ನಂತರ ಒಂದೊಂದು ಸೆಟ್ಗೂ ಈ ರೀತಿ ಗ್ಲೂನ ಹಾಕಿಬಿಟ್ಟು ಹೀಗೆ ಸ್ಟಿಕ್ ಮಾಡ್ತಾಯಿದ್ದೀನಿ. ನಂತರ ಮೇಲ್ಗಡೆ ಮತ್ತೆ ಗ್ಲೂನ ಅಪ್ಲೈ ಮಾಡಿಬಿಟ್ಟು ಮತ್ತೊಂದು ಸೆಟ್ಟನ್ನು ಫಿಕ್ಸ್ ಮಾಡ್ತಾಯಿದ್ದೀನಿ. ನೀಟಾಗಿ ನೋಡಿಕೊಂಡು ಸ್ವಲ್ಪ ಚೆನ್ನಾಗಿ ಸ್ಟಿಕ್ ಆಗುವಂತೆ ಗಮನ ಹಾಕ್ಕೋಬೇಕು. ಅಂದರೆ ಕೆಲವೊಂದು ಬಳೆಗಳು ಸ್ವಲ್ಪ ಕ್ರಾಸ್ ಇರತ್ತಲ್ಲ, ಅದನ್ನು ನೋಡಿಕೊಂಡು ಯಾವ್ಯಾವ ಬಳೆ ಎಲ್ಲೆಲ್ಲಿ ಬರತ್ತೆ ಅಂತ ಅಂದರೆ ಕರೆಕ್ಟಾಗಿ ನೋಡಿಕೊಂಡು ಸ್ಟಿಕ್ ಮಾಡಿಕೊಂಡ್ರೆ ನಮಗೆ ನೀಟಾಗಿ ಬರುತ್ತೆ. ಒಂದೇ ಸೈಜಿನ ಬಳೆಗಳನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ನಾವು. ಆಗ ನಮಗೆ ಕೆಳಗಿಂದ ಮೇಲ್ವರೆಗೂ ಒಂದೇ ಸ್ಟೆಪ್ಪಲ್ಲಿ ನಮಗೆ ಪೆನ್ ಸ್ಟ್ಯಾಂಡು ಬರುತ್ತೆ. ಇವಾಗ ನೋಡಿ, ಫೈನಲ್ಲಾಗಿ ಅಷ್ಟು ಸೆಟ್ಗಳನ್ನು ಸ್ಟಿಕ್ ಮಾಡಿ ರೆಡಿಯಾಗಿದೆ. ನೋಡಿ, ಈ ರೀತಿಯಲ್ಲಿ ಈ ರೀತಿ ಆಲ್ಟರ್ನೇಟಿವ್ ಆಗಿ ನಾವು ಫಿಕ್ಸ್ ಮಾಡ್ಕೋಬೇಕಾಗತ್ತೆ. ಆವಾಗ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ, ಇವಾಗ ಆ ಕಡೆ ಹೋಲ್ ಇದೆಯಲ್ಲ, ಅದಕ್ಕೆ ಒಂದು ಅದೇ ಸೈಜಿನಲ್ಲಿ ಕಾರ್ಡ್ಬೋರ್ಡನ್ನ ಕಟ್ ಮಾಡ್ಕೋತಾ ಇದ್ದೀನಿ. ಸರ್ಕಲಲ್ಲಿ ಡ್ರಾ ಮಾಡ್ಕೊಂಡು ಕಟ್ ಮಾಡಿದರೆ ನಮಗೆ ಕರೆಕ್ಟಾಗಿ ಬರುತ್ತೆ. ನಂತರ ಈ ಕಾರ್ಡ್ಬೋರ್ಡ್ಗೆ ಚೆನ್ನಾಗಿ ಗ್ಲೂನ ಹಚ್ಕೋತಾ ಇದ್ದೀನಿ. ಸುತ್ತಲೂ ಹಚ್ಕೋಬೇಕು ಸರ್ಕಲ್ಗೆ, ಮಧ್ಯ ಏನು ಗ್ಲೂ ಅವಶ್ಯಕತೆ ಇರೋದಿಲ್ಲ. ನಂತರ ಈ ಸೆಟ್ಟನ್ನು ಅದರ ಮೇಲೆ ನೀಟಾಗಿ ಫಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಡ್ರೈ ಆಗೋದಕ್ಕೆ ಬಿಡಬೇಕು. ನೋಡಿ, ಇವಾಗ ಕ್ಲೀನಾಗಿ ಡ್ರೈ ಆಗಿದೆ. ಇವಾಗ ಪೆನ್ನು, ಪೆನ್ಸಿಲ್ಲು ಅಥವಾ ಸ್ಕೆಚ್ ಪೆನ್ನು ಯಾವುದನ್ನಾದರೂ ಹೀಗೆ ಹಾಕಿಬಿಟ್ಟು ಇಟ್ಕೋಬೋದು. ನೋಡಿ, ಎಷ್ಟು ಡೆಕೋರೇಟಿವ್ ಆಗಿ ಕಾಣಿಸುತ್ತೆ, ಕಲರ್ಫುಲ್ಲಾಗಿಯೂ ಸಹ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಈಗ ನೋಡಿ, ನಾವು ಮೇಲ್ಗಡೆ ಬೇಕಿದ್ದರೆ ಚಮಕಿಗಳು, ಕುಂದನ್ಗಳು ಸಹ ಸ್ಟಿಕ್ ಮಾಡ್ಕೋಬೋದು. ಅದು ಸಹ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಪ್ಲೈನಾಗಿ ಕಾಣೋದಾದರೆ ಇಷ್ಟು ಸಾಕಾಗತ್ತೆ. ಇವತ್ತಿನ ಈ ವಿಡಿಯೋ ನಿಮ್ಮ ನೋಡಿ ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ತಿಳಿಸ್ಬೇಕಲ್ವಾ ಫ್ರೆಂಡ್ಸ್? ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಸಹ ಉಪಯೋಗಕ್ಕೆ ಬರುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take bye bye. Thank you for watching friends.